ಭಾರತೀಯ ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ B.Y. Vijayendra ಸೇನೆಯ ಮತ್ತು ನರೇಂದ್ರ ಮೋದಿ ಬಗ್ಗೆ ಉತ್ತಮ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಶಿವಮೊಗ್ಗದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ ದೇಶದ ಕುರಿತು ಉತ್ತಮ ನಿರ್ಧಾರ ತೆಗೆದುಕೊಂಡಿದ್ದಾರೆ. ದಾಳಿ ಸಂದರ್ಭದಲ್ಲಿ ಇಡೀ ದೇಶ ನರೇಂದ್ರ ಮೋದಿಯವರ ಒಟ್ಟಿಗೆ ನಿಂತಿತ್ತು. ಪಹಲ್ಗಾಮ್ ದಾಳಿ ಸೇರಿದಂತೆ ಮುಂಬೈ ದಾಳಿಕೋರರನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ ಎಂದು ಮಾತನಾಡಿದ್ದಾರೆ.
ಮಾತಾಡಿದೆ ಅಂತ ಹೇಳಿ ಯಾಕೆ ಕನ್ಫ್ಯೂಷನ್?
ನೋಡಿ, ಒಂದು ಒಂದು ನಾವು ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕು. ಆಪರೇಷನ್ ಸಿಂಧೂರ್ ಸೀಸ್ ಫೈರ್ ಘೋಷಣೆ ಆಗಿದೆ ಹೊರತು ಎಲ್ಲವೂ ಕೂಡ ಅಂತಿಮ ಅನ್ನೋದಿಲ್ಲ. ನಾಳೆ ಏನು ಬೇಕಾದ್ರೂ ಕೂಡ ಆಗ್ಬೋದು. ಅದೆಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು, ಮತ್ತು ಪ್ರಧಾನಮಂತ್ರಿಗಳನ್ನ ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಇದು ಯುದ್ಧ ಮಾಡ್ತಕ್ಕಂಥ ಸಮಯವೂ ಅಲ್ಲ, ಮತ್ತು ಟೆರರಿಸಮ್ಗೆ ಪೋಷಣೆ ಮಾಡ್ತಕ್ಕಂಥ ಸಂದರ್ಭನೂ ಕೂಡ ಅಲ್ಲ. ಅಂದರೆ this is not the era of war and also this is not the era of terrorism. ಅಂದರೆ ಕೇವಲ ಭಾರತಕ್ಕೆ ಸೀ- ಸೀಮಿತವಾಗಿ ಈ ಮಾತನ್ನು ಪ್ರಧಾನಮಂತ್ರಿಗಳು ಉಲ್ಲೇಖ ಮಾಡಿಲ್ಲ, ಇಡೀ ಜಗತ್ತನ್ನು ಕಣ್ಮುಂದಿಟ್ಕೊಂಡು ಹೇಳಿರ್ತಕ್ಕಂಥದ್ದು. This is not the era of war and also this is not the era of terror. ಎಲ್ಲವನ್ನೂ ಕೂಡ ಅವರ ಮಾತುಗಳಲ್ಲಿ ಸ್ಪಷ್ಟ ಸಂದೇಶವನ್ನು ನೀಡಿದ್ದಾರೆ. ಹಾಗಾಗಿ ಇದು ಡೀಲ್ ಆಗಿದೆ ಅನ್ನುವ ಪದ ಖಂಡಿತ ಸರಿಯಲ್ಲ. ಇವತ್ತು ರಾಜ ರಾಜನೀತಿಯನ್ನು ಪಾಲನೆ ಮಾಡಬೇಕಾಗ್ತದೆ. ಮತ್ತು ಇನ್ನೊಂದು ಸ್ಪಷ್ಟ ಉತ್ತರ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಇನ್ಯಾವುದನ್ನು ಕೂಡ ಸಹಿಸೋದಿಲ್ಲ ಅಂತ ಸಂದರ್ಭ ಮತ್ತು ಸೃಷ್ಟಿ ಆದರೆ ಯಾವ ಬೇಕಾದ್ರೂ ಸಂದರ್ಭ ಸೃಷ್ಟಿ ಆಗ್ಬೋದು, ತತ್ಕ್ಷಣ ಯುದ್ಧಕ್ಕೆ ನಾವು ಸನ್ನದ್ಧರಾಗಿ ಇದ್ದೇ ಇರ್ತೇವೆ ಅನ್ನೋ ಮಾತನ್ನು ಕೂಡ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ.
ಇರೋದು ಅಮೆರಿಕ ಮಾತಾಡಿದೆ ಅಂತ ಹೇಳಿ ಯಾಕೆ ಕನ್ಫ್ಯೂಷನ್?
ನೋಡಿ, ಒಂದು ಒಂದು ನಾವು ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕು. ಆಪರೇಷನ್ ಸಿಂಧೂರ್ ಸೀಸ್ ಫೈರ್ ಘೋಷಣೆ ಆಗಿದೆ ಹೊರತು ಎಲ್ಲವೂ ಕೂಡ ಅಂತಿಮ ಅನ್ನೋದಿಲ್ಲ. ನಾಳೆ ಏನು ಬೇಕಾದ್ರೂ ಕೂಡ ಆಗ್ಬೋದು. ಅದೆಲ್ಲವನ್ನು ಕೂಡ ಅರ್ಥ.